ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಫಸ್ಟ್ ಟೈಮ್ ನಾನು ಇಬ್ಬರು ಮಕ್ಕಳನ್ನ ಬಿಟ್ಬಿಟ್ಟು ಊರಿಗೆ ಹೋಗಿ ವಾಪಸ್ ಬರ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಟ್ರೈನಲ್ಲಿ ಬರ್ತಾಯಿದ್ದೀನಿ ಆ ಕಡೆಯಿಂದ ರಿಟರ್ನು. ನಾನು ತುಮಕೂರು ಹತ್ರ ನಾನು ಏನೂ ತಿಂದಿರಲಿಲ್ಲ ಬೆಳಗ್ಗೆಯಿಂದ, ಹಾಗಾಗಿ ಒಂದು Veg biryani ತೊಗೊಂಡೆ. ಅದ್ರ ಜೊತೆಗೆ ಒಂದು ಬಾಟ್ಲು ನೀರು ತೊಗೊಂಡೆ. ಒಂದು ಬಾಟ್ಲು ಯಾವಾಗಲೂ ಕೂಡ ಬ್ಯಾಗಲ್ಲಿ ಇರ್ತಾಯಿತ್ತು, ಇವತ್ತು ಇರಲಿಲ್ಲ ನೀರು ಬಾಟಲು, ಹಾಗಾಗಿ ಒಂದು ಬಾಟ್ಲು ನೀರು ತಗೊಂಡೆ. Veg biryani ತಿಂದು ಅದಾದ ನಂತರ ಇವಾಗ ಗೊತ್ತಲ್ಲ ಸೆಕೆ ಎಷ್ಟು ಸೆಕೆ ಆಗ್ತಾ ಇರುತ್ತೆ ಅಂದರೆ ಟ್ರೈನಲ್ಲಿ ಬರ್ತಾನೋ ಅಷ್ಟು ಸೆಕೆ ಆಗೋದು. ಹಾಗಾಗಿ ಹೇರೆಲ್ಲ ಮೇಲೆ ಕಟ್ಟಿ ಕ್ಲಿಪ್ಪೆಲ್ಲ ಹಾಕ್ಕೊಂಡು ನನ್ನ ಕೂದಲೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟ್ ಟೈಮ್ ಬಂದಿರೋದು, ಹಾಗಾಗಿ ವೀಡಿಯೋ ಶೂಟ್ ಮಾಡೋಕ್ಕೆ ನನಗೇನು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಬಟ್ ನಾನೇ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಬೇಜಾರಾಗ್ತಾಯಿತ್ತು, ಮಕ್ಕಳು ಮನೇಲಿ ಏನು ಮಾಡ್ತಾಯಿದ್ದಾರೋ ಏನೋ ಎತ್ತ, ಬಿಟ್ಟು ಬರೋದು ದೊಡ್ಡದಲ್ಲ, ಯೋಚನೆ ಮಾಡ್ತೀವಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಅದಾದಮೇಲೆ ಹೂ ಕಟ್ತಾಯಿದ್ರು ಟ್ರೈನಲ್ಲಿ, ಎಂತೆಂಥ ಕೆಲಸಗಳು ಮಾಡ್ತಾಯಿರ್ತಾರೆ. ಟ್ರೈನಲ್ಲಿ ಪ್ರಯಾಣ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ. ಯಾರಿಗೆಲ್ಲ ಟ್ರೈನ್ ಜರ್ನಿ ತುಂಬಾ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಹಾರಗಳಿತ್ತು, ಹಾರಗಳು ಕೂಡ ಯಾವುದೋ ಒಂದು ಮದುವೆ ಫಂಕ್ಷನಿಗೆ ತೊಗೊಂಡು ಹೋಗ್ತಾಯಿದ್ರು, ಹಾಗೆ ಶೂಟ್ ಮಾಡಿಕೊಂಡೆ. ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಬೇಕಾದಂಥ ಐಟಮ್ಸು, ತಿಂಡಿ ಐಟಮ್ಸ್ ಎಲ್ಲ ತಗೊಂಡು ಅರಸೀಕೆರೆ ಆಟೋ ಸ್ಟ್ಯಾಂಡಿಗೆ ಬಂದು ಆಟೋ ಹತ್ತಿದ್ದೀನಿ. ಯಾರೂ ಇರಲಿಲ್ಲ, ಹಂಗಾಗಿ ನಾನು ಕೂಡ ವೆಯ್ಟ್ ಮಾಡಿ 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 ಅದಾದಮೇಲೆ 3 ಜ್ಯೂಸ್ ಬಾಟ್ಲು ತೊಗೊಂಡಿದ್ದೆ 10-10 ರೂಪಾಯಿಂದು. ನಾನೊಂದು ಜ್ಯೂಸ್ ಬಾಟ್ಲು ಕುಡಿದು ಪ್ಯಾಕೆಟ್ನ, ಅದಾದ ನಂತರ 2 ಎತ್ತಿಟ್ಟು ಮನೆಗೆ ಹೊರಟೆ. ಇನ್ನೂ ಆಟೋ ಹೊರಟಿರಲಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತಾ ಆಮೇಲೆ ಕುತ್ಕೊಂಡಿದ್ದೆ. ಅದಾದ ನಂತರ ನೋಡ್ತಾ ಇರ್ಬೋದು, ನಮ್ಮ ಮದುವೆ ಇದೆ, ನಮ್ಮ ರಿಲೇಟಿವ್ಸು, ನಮ್ಮ ತಂಗಿ ನಾದಿನಿದು. ಅದು ಬಸ್ ಅನಿಸುತ್ತೆ, ಇಲ್ಲ ಬೇರೆಯವ್ರ ಬಸ್ ಅನಿಸುತ್ತೆ, ಅದು ಬೇರೆ ಊರಿಂದು. ಆಗಲೇ ಎಲ್ಲ ಮದುವೆಗೆ ಹೊರಡ್ತಾಯಿದ್ರು. ನಾನು ನೋಡಿದ್ರೆ ಇನ್ನೂ ಊರಲ್ಲೇ ಇದ್ದೀನಿ. ಅದಕ್ಕೆ ಮುಹೂರ್ತಕ್ಕೆ ಹೋಗೋಣ ಅಂತ ನಾನು ಸುಮ್ಮನಾದೆ. ಆಟೋ ಎಷ್ಟೊತ್ತಾದರೂ ಹೊರಡಲಿಲ್ಲ, ಗಾರ್ಮೆಂಟ್ಸ್ ಬಿಡೋ ಟೈಮಲ್ವ, ಹಂಗಾಗಿ ಬೇರೆ ಆಟೋಗೆ ಬಂದು ಊರಿಗೆ ಬಂದೆ. ನೋಡ್ತಾ ಇರ್ಬೋದು, ಊರು ಮೇಯ್ನ್ ರೋಡಲ್ಲಿ ನಿಲ್ಲಿಸಿದ್ರು, ಅಲ್ಲಿಂದ ನಾನು ಊರಿಗೆ ಹೊರಟೆ. Thank you for watching, bye, take care.